ಸ್ನೇಹಿತರೆ, Amruthadharay serialನ ನಾಳಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಮಹಿಮಾಗೆ ಅವರು ಎಷ್ಟು ಹೇಳೋದಕ್ಕೆ ಪ್ರಯತ್ನ ಮಾಡ್ತಾರೆ, ಪ್ಲೀಸ್ ಮನೆ ಬಿಟ್ಟು ಹೋಗಬೇಡ ಮಹಿಮಾ, ಒಂದೇ ಮನೇಲಿದ್ದು ಸಮಸ್ಯೆಗಳನ್ನು ಎದುರಿಸಬೇಕು, ಈ ರೀತಿ ಹೋಗಬಾರ್ದು ಅಂತ. ಇಲ್ಲ, ನಾನು ನಿಮ್ಮ ಮಾತು ಕೇಳೋದಿಲ್ಲ, ಇವನ ಜೊತೆ ನಂಗೆ ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದಿರ್ತಾಳೆ ಮಹಿಮಾ. ಇಲ್ಲಿ ಅಣ್ಣನ ಹತ್ರ ಅಳುತ್ತಾ ಮಹಿಮಾ ಎಲ್ಲ ಘಟನೆಗಳು ನಡ್ತಿದ್ದಾಳೆ. ಜೀವ ನನ್ನ ಜೊತೆ ಸರಿಯಾಗಿ ನಡೆದುಕೊಳ್ತಾ ಇಲ್ಲ, ಅವನು ನನ್ನ ಬಗ್ಗೆ ತುಂಬ ಕೇವಲವಾಗಿ ಮಾತಾಡ್ತಾ ಇದ್ದಾನೆ, ನನಗದನ್ನ ಸಹಿಸ್ಕೊಂಡು ಆ ಮನೇಲಿ ಇರೋದಕ್ಕೆ ಆಗ್ತಾ ಇಲ್ಲ. ಜೀವ ಮೊದಲಿನ ಥರ ಇಲ್ಲ, ಅಣ್ಣ ತುಂಬ ಚೇಂಜ್ ಆಗಿದ್ದಾನೆ, ಬರೇ ದುಡ್ಡು ಬಿಸ್ನೆಸ್ ಬಿಸ್ನೆಸ್ ಅಂತ ಹೋಗ್ತಿದ್ದಾನೆ. ಅವನು ಕಟ್ಟಿರೋ ಮನೆ ಬಗ್ಗೆ ನನಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ. ನಾನು ಎಲ್ಲ ಆಸ್ತಿ ಅಂತಸ್ತು ಬಿಟ್ಟು ಅವನ ಜೊತೆ ಬದುಕಬೇಕು ಅಂತ ಆ ಮನೆಗೆ ಹೋಗಿದ್ದೆ, ಆದರೆ ಅವನು ನಡೆದು ನಡೆದುಕೊಳ್ತಾ ಇರೋ ರೀತಿ ನೋಡಿದ್ರೆ ನನಗೆ ಅವನ ಜೊತೆ ಇರೋದಕ್ಕೆ ಆಗ್ತಾ ಇಲ್ಲ ಅಣ್ಣ ಅಂತ ಇಲ್ಲಿ ಬಿಕ್ಕಿ ಬಿಕ್ಕಿ ಮೈಮಾ ಅಣ್ಣನ ಮುಂದೆ ಹೇಳಿ ಅಳ್ತಿರ್ತಾಳೆ. ಆಗ ಅಲ್ಲಿಗೆ ಭೂಮಿಕಾ ಬಂದು ಸಮಾಧಾನ ಮಾಡ್ತಾಳೆ. ಏನು ತಪ್ಪಾಗಿದೆ ಅದನ್ನು ಸರಿ ಮಾಡೋಣ, ನೀನು ಈ ನಿರ್ಧಾರ ಮಾಡಬಾರ್ದಿತ್ತು, ಏನಾಗಿದೆ ಅವನ ಜೊತೆ ನಾನು ಮಾತಾಡ್ತೀನಿ ಅಂತ. ಆಗ ಇಲ್ಲಿ ಗೌತಮ್ಗೆ ತುಂಬ ಸಿಟ್ಟು ಬರತ್ತೆ. ನನ್ನ ತಂಗಿ ವಿಷಯಕ್ಕೆ ಬಂದಿದ್ದಾನೆ ನಿಮ್ಮ ತಮ್ಮ, ನಾನು ಮಾತ್ರ ಅವ್ನು ಸುಮ್ಮನೆ ಬಿಡೋದಿಲ್ಲ, ನನಗೆ ನನ್ನ ಫ್ಯಾಮ್ಲಿ ಅಂದರೆ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಿದ್ದಿ ಗೊತ್ತಿದೆಯಲ್ಲ ನಿಮಗೆ, ನನ್ನ ತಂಗಿ ಅಂದರೆ ನನಗೆ ತುಂಬ ಪಂಚಪ್ರಾಣ, ಆಕಿಗೋಸ್ಕರ ನಾನು ಏನು ಬೇಕಾದರೂ ಮಾಡೋದು ರೆಡಿ, ಆದರೆ ನಿಮ್ಮ ಜೀವ ಈಗ ನನ್ನ ತಂಗಿ ಕಣ್ಣೀರು ಹಾಕೋ ರೀತಿ ಮಾಡಿದ್ದಾನೆ, ಅವನಿಗೆ ಸರಿಯಾಗಿ ಪಾಠ ಕಲಿಸೇ ಕಲಿಸ್ತೀನಿ ನಾನು ಅಂದ ಗೌತಮ್. ಆಗ ಇಲ್ಲಿ ಭೂಮಿಕಾಗೆ ಮತ್ತು ಗೌತಮ್ ನಡುವೆ ಜೋರು ಜಗಳ ನಡೆಯುತ್ತೆ. ಭೂಮಿಕಾ ವಾದ ಹಾಕ್ತಾಳೆ, ನ ಯಾವುದೋ ಒಂದು ಸಮಸ್ಯೆ ಬಂದಿದೆ ಅಂದರೆ ಅದನ್ನು ಬಗೆಹರಿಸೋಣ, ನೀವು ಈ ರೀತಿ ಮಾತಾಡಬಾರ್ದಾಗಿತ್ತು ಅಂತ. ಆದರೆ ಗೌತಮ್ಗೆ ತನ್ನ ಫ್ಯಾಮ್ಲಿ ತನ್ನ ತಂಗಿ ಅಂದರೆ ಪಂಚಪ್ರಾಣ, ಅವ್ನು ನನ್ನ ತಂಗಿಗೆ ಕಣ್ಣೀರು ಹಾಕ್ಸಿದ್ದಾನೆ, ನನ್ನ ತಂಗಿ ಬಗ್ಗೆ ನಾವು ಕೇವಲಾಗಿ ಮಾತಾಡಿದ್ದಾನೆ, ಅವ್ನು ಮಾಡ್ತೀನಿ ನಾನು ಅಂತ ಹೋಗ್ತಾ ಅಂತ ಹೇಳಿ ಗೌತಮ್ ಹೋಗ್ತಾನೆ. ಇಲ್ಲಿ ಭೂಮಿಕಾಗೆ ಯಾರು ತಪ್ಪು ಏನಾಗಿದೆ ಅವ್ರಿಗೆ ಅರಿವು ಮಾಡಿಸ್ಬೇಕನ್ನೋ ಒಂದೇ ಕಾರಣಕ್ಕೋಸ್ಕರ ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಭೂಮಿಕಾ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿದ್ದಾಳೆ. ಗೌತಮ್ ಬೇದಿದಿಗೆ ಅವಳು ಭೂಮಿಕಾ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿಲ್ಲ. ಇನ್ನೆಲ್ಲವನ್ನು ಗಮನಿಸ್ತಿದ್ದಾಳೆ ಮಹಿಮಾ, ಆದರೆ ಅಲ್ಲಿ ಹೋಗ್ತಾ ಇಲ್ಲ, ನನ್ನ ಕಾರಣಕ್ಕಾಗಿ ಇವರು ಜಗಳ ಮಾಡ್ತಿದ್ದಾರೆ ಅನ್ನೋ ಸತ್ಯ ಗೊತ್ತಾಗಿದೆ ಇಲ್ಲಿ ಮಹಿಮಾಗೆ. ಆದರೆ ಭೂಮಿಕಾ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಮನೆ ಬಿಟ್ಟು ಹೋಗುವಂಥ ಹೆಣ್ಮಗಳಲ್ಲ. ಇವರಿಗೆ ಇವರ ತಪ್ಪನ್ನು ಅರಿವು ಮಾಡಿಸ್ಬೇಕನ್ನೋ ಕಾರಣಕ್ಕಾಗಿ ಇಲ್ಲಿ ಲಗೇಜ್ ಪ್ಯಾಕ್ ಮಾಡಿಕೊಂಡು ಭೂಮಿಕಾ ಯಾರಿಗೂ ಹೇಳದೆ ಮನೆ ಬಿಟ್ಟು ಹೋಗ್ತಿದ್ದಾಳೆ. ಈ ಸಂಚಿಕೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.